ಜಾರಿಗೆ ಬಂದಿರುವ ಅರಣ್ಯ ಹಕ್ಕು ಕಾಯ್ದೆಗೆ ಕಳೆದ ಆರು ವರ್ಷಗಳಿಂದ ತಾಂತ್ರಿಕ ದೋಷದಿಂದ ತಟಸ್ಥವಾಗಿದ್ದು, ಕಾಯ್ದೆ ಜಾರಿಯಾಗಿ ಹದಿನೇಳು ವರ್ಷದಿಂದ ಪ್ರಗತಿಯಲ್ಲಿ ಗ್ರಹಣ ಹಿಡಿದಂತಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ರಾಷ್ಟ್ರದಲ್ಲಿ ಅರಣ್ಯವಾಸಿಗಳಿಗೆ ಕಾನೂನಾತ್ಮಕ ಸಾಗುವಳಿ ಹಕ್ಕು ನೀಡುವ ಉದ್ದೇಶದಿಂದ ಜಾರಿಗೆ ಬಂದಿರುವ ಅರಣ್ಯ ಹಕ್ಕು ಕಾಯಿದೆಗೆ ಕಳೆದ ಆರು ವರ್ಷಗಳಿಂದ ತಾಂತ್ರಿಕ ದೋಷದಿಂದ ತಟಸ್ಥವಾಗಿದ್ದು, ಕಾಯಿದೆ ಜಾರಿಗೆ ಬಂದು ಹದಿನೇಳು ವರ್ಷದಿಂದ ಪ್ರಗತಿಯಲ್ಲಿ ಗ್ರಹಣ ಹಿಡಿದಂತಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಇಂದು ನವೆಂಬರ್ ನಾಲ್ಕರಂದು ಹೊನ್ನಾವರ ತಾಲೂಕಿನ ನಾಮದಾರಿ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಮಟ್ಟದ ಗ್ರೀನ್ ಕಾರ್ಡ್ ಪ್ರಮುಖರ ಕಾನೂನಾತ್ಮಕ ತರಬೇತಿ ಶಿಬಿರವನ್ನು ಉದ್ದೇಶಿಸಿ ಮಾತನಾಡುತ್ತಾ ಅವರು ಹೇಳಿದರು. ಸಾಮಾಜಿಕ ನ್ಯಾಯ ಮತ್ತು ಆಹಾರ ಧಾನ್ಯ ಉತ್ಪತ್ತಿ ಉದ್ದೇಶದಿಂದ ಕಾನೂನು ಮತ್ತು ನಿಯಮಾವಳಿ ಜಾರಿಗೆ ಬಂದು ಹದಿನೇಳು ವರ್ಷಗಳಾದವು. ಆದರೆ ಕಾನೂನಾತ್ಮಕ ಸಮಸ್ಯೆ ಜಾರಿಯಲ್ಲಿ ಪರಿಪೂರ್ಣ ಕಾನೂನು ಕೊರತೆ, ಮೂರು ತಲೆಮಾರಿನ ದಾಖಲೆಗಳಿಗೆ ಆಗ್ರಹ, ಕಳೆದ ಆರು ವರ್ಷದಿಂದ ಉಪವಿಭಾಗ ಮತ್ತು ಜಿಲ್ಲಾ ಅರಣ್ಯ ಹಕ್ಕು ಸಮಿತಿಗಳಿಗೆ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರ ಕೊರತೆಯಿಂದ ಕಾಯಿದೆ ಅನುಷ್ಠಾನಕ್ಕೆ ಹಿನ್ನಡೆಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶೇಕಡಾ ಮೂರರಷ್ಟು ಅರಣ್ಯವಾಸಿಗಳ ಅರ್ಜಿಗಳಿಗೆ ಸಾಗುವಳಿ ಹಕ್ಕು ದೊರೆತಿದ್ದು, ಶೇಕಡಾ ಎಂಬತ್ತೆಂಟರಷ್ಟು ಅರ್ಜಿಗಳು ಕಾನೂನಾತ್ಮಕ ತಾಂತ್ರಿಕ ದೋಷದಿಂದ ಅರ್ಜಿಗಳು ತಿರಸ್ಕಾರವಾಗಿವೆ. ಸುಪ್ರೀಂ ಕೋರ್ಟಿನಲ್ಲಿ ಅರಣ್ಯವಾಸಿಗಳು ಒಕ್ಕಲೆಬ್ಬಿಸುವ ಭೀತಿಯನ್ನ ಎದುರಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಅರಣ್ಯವಾಸಿಗಳಿಗೆ ಆಶ್ರಯವಾಗಬೇಕಾದ ಅರಣ್ಯ ಹಕ್ಕು ಕಾಯಿದೆಗೆ ಗ್ರಹಣ ಹಿಡಿದಂತಾಗಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಸಂಚಾಲಕ ಮಹೇಶ್ ನಾಯ್ಕ್ ಕಾನಕಿ ಸ್ವಾಗತ ಮಾಡಿದರು. ನಗರಾಧ್ಯಕ್ಷ ಸುರೇಶ್ ನಾಯ್ಕ್ ವಂದಿಸಿದರು. ರಾಮ ಮರಾಠಿ, ಸುರೇಶ್ ನಾಯ್ಕ್ ನಗರ ಬಸ್ತಿಕೇರಿ, ಶಾಂತಿಗೌಡ ಕಡ್ಲೆ, ಜನಾರ್ದನ ಚಂದಾವರ, ಜೋನ್ ವರ್ತಾ, ಹರಿಶ್ಚಂದ್ರ ಅನಂತವಾಡಿ, ಥೋಮಸ್ ಮಾಗೋಡ್, ರಜಾಕ್, ದಾವೂದ್ ಸಾಬ್, ಚಂದ್ರಹಾಸ್ ನಾಯ್ಕ್, ವಿನೋದ್ ಯಲಕೋಟಗಿ, ಮಹಾದೇವ್ ಮರಾಠಿ, ಅನಿತಾ ಲೋಪಿಸ್, ಗಣೇಶ್ ನಾಯ್ಕ್ ಹೊದಕೆ, ಶಿರೂರ್, ಸಂತಾನ್ ಪಿಂಟೋ ಮುಂತಾದವರು ಚರ್ಚೆಯಲ್ಲಿ ಭಾಗವಹಿಸಿದರು. ಹಿತಾಸಕ್ತಿ ಕೊರತೆ, ಅನುಷ್ಠಾನದಲ್ಲಿ ಕಾನೂನಿನ ಅಜ್ಞಾನ ಮತ್ತು ಅರಣ್ಯ ಹಕ್ಕು ಸಮಿತಿಗಳಲ್ಲಿ ಗೊಂದಲಗಳಿಂದ ಕಾಯಿದೆ ಅನುಷ್ಠಾನದಲ್ಲಿ ಕುಂಠಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಅರಣ್ಯವಾಸಿಗಳಲ್ಲಿ ಜಾಗೃತಿ ಮೂಡಿಸುತ್ತಾ ಸರ್ಕಾರದ ಮೇಲೆ ಮಂಜೂರಿಗೆ ಒತ್ತಡ ಹೇರುವ ಕಾರ್ಯ ಕಳೆದ ಮೂರು ದಶಕಗಳಿಂದ ಹೋರಾಟಗಾರರ ವೇದಿಕೆ ಗಂಭೀರ ಕಾರ್ಯವನ್ನು ರಾಜ್ಯದಲ್ಲಿ ಮಾಡಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದಿರುವುದು ಎರಡ್ ಸಾವಿರದ ಎಂಟರಲ್ಲಿ. ಹದಿನೇಳು ವರ್ಷಗಳು ಕಾನೂನು ಜಾರಿಯಲ್ಲಿ ಅನೇಕ ಅಡೆತಡೆಗಳು ಉಂಟಾಗಿದೆ. ಇತ್ತೀಚಿನ ಆರು ವರ್ಷಗಳಲ್ಲಿ ತಾಂತ್ರಿಕ ದೋಷದಿಂದ ಸಮಿತಿಯ ಯಾವ ಚಟುವಟಿಕೆಗಳು ಜರುಗ್ತಾ ಇಲ್ಲ. ಇವತ್ತು ಅರಣ್ಯ ಹಕ್ಕು ಕಾಯ್ದೆಗೆ ಒಂದು ಗ್ರಹಣ ಹಿಡಿದಿದೆ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಇವತ್ತು ಅರಣ್ಯ ಹಕ್ಕು ಕಾಯ್ದೆಯಿಂದ ವಂಚಿತವಾಗುವ ಆತಂಕದಲ್ಲಿ ಇವತ್ತು ಅರಣ್ಯ ಅತಿಕ್ರಮದಾರ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿ ಆಗ್ಲಿಕ್ಕಿಲ್ಲ ಅಂತ ಹೇಳುವ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದಲ್ಲಿ ಹದಿನೇಳು ವರ್ಷಗಳಲ್ಲೂ ಸಹಿತ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶೇಕಡ ಮೂರರಷ್ಟು ಅರಣ್ಯವಾಸಿಗಳಿಗೆ ಮಾತ್ರ ಸಾಗುವಳಿ ಹಕ್ಕುಗಳು ದೊರಕಿದೆ. ಶೇಕಡ ಎಂಬತ್ತೆಂಟರಷ್ಟು ಅರಣ್ಯವಾಸಿಗಳ ಅರ್ಜಿಗಳು ತಿರಸ್ಕಾರವಾಗಿದೆ. ತಿರಸ್ಕಾರಕ್ಕೆ ಹಲವು ಕಾರಣಗಳು ಹುಟ್ಟುಕೊಂಡಿದೆ. ಒಂದು, ಕಾನೂನಾತ್ಮಕ ತಿಳುವಳಿಕೆಗಳಿಲ್ಲ.
ಮಂಜೂರಿ ಮಾಡುವ ಸಂದರ್ಭ ಪಟ್ಟಂತೆ ಇಚ್ಛಾಶಕ್ತಿಗಳಿಲ್ಲ, ಕಾನೂನು ಜ್ಞಾನ ಅರಣ್ಯವಾಸಿಗಳಲ್ಲಿಲ್ಲ. ಅರಣ್ಯ ಹಕ್ಕು ಕಾಯ್ದೆ ಮಂಜೂರಿಗೆ ಸಂಬಂಧಪಟ್ಟಂತೆ ಮಂಜೂರಿಗೆ ಪೂರಕವಾದ ಅಂಶಗಳಿಗಿಂತ ಹೆಚ್ಚು ಅಡೆತಡೆಗಳಿಗೆ ಕಾನೂನುಗಳು ಬರ್ತಾ ಇದೆ. ಕಾನೂನಲ್ಲಿ ವ್ಯತಿರಿಕ್ತವಾಗಿ ಮೂರು ತಲೆಮಾರಿನ ದಾಖಲೆಗಳು ಬೇಕು ಎನ್ನುವ ಅಂಶಗಳು ಪ್ರಸ್ತಾಪವಾಗ್ತಾ ಇದೆ. ಹೀಗೆ ಅನೇಕ ರೀತಿಯ ಎಡರು ತೊಡರುಗಳಿಂದ ಇವತ್ತು ಅರಣ್ಯ ಹಕ್ಕು ಕಾಯ್ದೆಗಳಿಗೆ ಒಂದು ಗ್ರಹಣ ಹಿಡಿದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಅನೇಕ ರೀತಿಯ ಅನು ಕಾನೂನಾತ್ಮಕ ಅಂಶಗಳಿಂದ ಇವತ್ತು ಮಂಜೂರಿ ಪ್ರಕ್ರಿಯೆ ಸೊರಗಿದೆ ಅಂತ ಹೇಳಿದ್ರೆ ವಿಷಾದಗಳಾಗ್ತಾ ಇದೆ. ಮಂಜೂರಿಗೆ ಸಂಬಂಧಪಟ್ಟಂತೆ ಸ್ಪಷ್ಟವಾದ ನಿರ್ದೇಶನ ಸರ್ಕಾರ ತೆಗೆದುಕೊಳ್ಳಬೇಕು. ಅರಣ್ಯವಾಸಿಗಳಿಗೆ ಅರಣ್ಯ ಹಕ್ಕು ಕಾಯ್ದೆ ಪೂರಕವಾಗಿದೆ ಎಂಬ ಅಂಶವನ್ನ ಸ್ಪಷ್ಟತೆಯನ್ನು ಹೊಂದಿರಬೇಕು. ಅದರ ಜೊತೆಯಲ್ಲಿ ಹೋರಾಟಗಾರರು ಸರ್ಕಾರಕ್ಕೆ ಹೇಳ್ತಾ ಇರೋದೇನೆಂದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅರಣ್ಯವಾಸಿಗಳ ಪರವಾಗಿದೆ ಹೇಳುವನ್ನು ಪ್ರಸ್ತಾಪ ಮಾಡ್ತಾ ಇದೆ. ಆ ದಿಶೆಯಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಜಿಲ್ಲೆಯಲ್ಲಿ ಮೂವತ್ನಾಲ್ಕು ವರ್ಷದಿಂದ ನಿರಂತರವಾದ ಸಾಂಘಿಕ ಹೋರಾಟ, ಕಾನೂನಿನ ಹೋರಾಟದ ಮೂಲಕ ಇವತ್ತು ನಾವು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಗ್ರಹಣ ಹಿಡಿದಂತ ಅರಣ್ಯ ಹಕ್ಕು ಕಾಯ್ದೆಗಳಿಗೆ ಶುಭ್ರವಾದ ಬೆಳಕನ್ನು ಅರಣ್ಯವಾಸಿಗಳಿಗೆ ಚೆಲ್ಲಬೇಕು ಮತ್ತೆ ಜಿಲ್ಲೆಯ ಅರಣ್ಯವಾಸಿಗಳಿಗೆ ಭೂಮಿ ಹಕ್ಕು ದೊರಕುವಲ್ಲಿ ಸನ್ನದ್ಧರಾಗಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇವೆ.
Canara plus news, Honnavar.